ವಂದಿಸುದಾದಿಯಲಿ ಗಣನಾಥನ, ವಂದಿಸುದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆಯಿದ ಕುಂಟು, ವಂದಿಸುದಾದಿಯಲಿ ಗಣನಾಥನ. ಹಿಂದೆ ರಾವಣ ತಾನು ವಂದಿಸದೆ ಗಜಮುಖನ, ನಿಂದು ತಪವನ್ನು ಗೈದು ವರ ಪಡೆಯಲು ಒಂದು ನಿಮಿಷದಿ ಬಂದು ವಿಘ್ನವನ್ನು ಆಚರಿಸಿ ತಂದ ವರಗಳನ್ನೆಲ್ಲ ಧರೆಗೆ ಇಳಿಸಿದನು. ವಂದಿಸುದಾದಿಯಲಿ ಗಣನಾಥನ. ಅಂದಿನ ಬಗೆಯರಿತು ಹರಿ ಬಂದು ಧರ್ಮಜಗೆ ಮುಂದೆ ಗಣಪನ ಪೂಜಿಸೆಂದು ಪೇಳೆ, ಒಂದೇ ಮನದಲ್ಲಿ ಬಂದು ಪೂಜಿಸಲು ಗಣನಾಥ ವಂದಿಸಿದ ನಿರ್ವಿಘ್ನದಿಂದ ರಾಜವನು. ವಂದಿಸುದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆಯಿದ ಕುಂಟು, ವಂದಿಸುದಾದಿಯಲಿ. ಚಂದದಿಂದಲೀ ಸಕಲ ಸಿದ್ಧಿಗಳನಿತ್ತು ತಂದೆ ಶ್ರೀ ಪುರಂದರ ವಿಠಲನ ಸೇವೆಯೊಳು ಬಂದ ವಿಘ್ನಗಳ ಕಳೆದು ಆನಂದವ ಕೊಡುವ. ವಂದಿಸುದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆಯಿದ ಕುಂಟು, ವಂದಿಸುದಾದಿಯಲಿ ಗಣನಾಥನ, ಗಣನಾಥನ, ಗಣನಾಥನ.